ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳೊಂದಿಗೆ ಇವತ್ತು ನಮ್ಮ ಶಾಲೆಯಲ್ಲಿ ಈ ಒಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಧ್ವಜಾರೋಹಣ ಮುಖಾಂತರ ಮಾಡಿದ ಈ ಒಂದು ಸಂಸ್ಥೆಯ ಅಧ್ಯಕ್ಷರು
ಜವಾಹರ್ಲಾಲ್ ಪಂಡಿತ್
ಸುನೀತಾ ಡಾಂಗೆ ಅವರೇ, ವೇದಿಕೆ ಮೇಲೆ ಆಸೀನರಿದ್ದ ಮುಖ್ಯ ಗುರುಗಳೇ ಮತ್ತು ಸಹ ಶಿಕ್ಷಕಿಯರೇ ಮತ್ತು ನನ್ನೆಲ್ಲ ಮುದ್ದು ಮಕ್ಕಳೇ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದ ಸಂವಿಧಾನವನ್ನು ಇವತ್ತು ಸಂವಿಧಾನ ದಿನವನ್ನಾಗಿ ಆಚರಣೆ ಮಾಡುವ ಮುಖಾಂತರ ಇವತ್ತು ನಮ್ಮ ಇಡೀ ದೇಶದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಪ್ರಯುಕ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿಯಾಗಿ ನಮ್ಮ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದ್ದಾರೆ ಅಂದರೆ, ಇಡೀ ಪ್ರಪಂಚದಲ್ಲಿ ಯಾವುದೇ ಆದರೂ ಸಂವಿಧಾನ ಇದ್ದರೆ, ಪ್ರಜಾಪ್ರಭುತ್ವ ಸಂವಿಧಾನ ಇದ್ದರೆ ಅದು ನಮ್ಮ ಭಾರತ ದೇಶದಲ್ಲಿ ಅಂತ ನಾನು ಇವತ್ತು ಹೇಳ ಹೇಳ ಬಯಸುತ್ತೇನೆ. ಮಕ್ಕಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಾಲೆ ಕಲಿಯುವಾಗ ಈ ಥರ ಯಾವುದೇ ರೀತಿಯಾಗಿ ಬಿಲ್ಡಿಂಗ್ ಆಗಲಿ ಅಥವಾ ಲೈಟಿನ ವ್ಯವಸ್ಥೆ ಆಗಲಿ ಯಾವುದೂ ಇದ್ದಿದ್ದಿಲ್ಲ. ಅಂಥ ಒಂದು ಅವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಕ್ಷರ ಜ್ಞಾನ ಕಲಿತರಂದರೆ ಅದು ಅಂಥ ಒಂದು ಧೈರ್ಯದ ಸಾಹಸದ ಕೆಲಸ ಆಗಬೇಕು. ಈಗ ನಿಮಗೆ ಇಂಥ ಒಂದು ಹೈಫೈಯಲ್ಲಿ ಕಲೀರಿ ಅಂದರೆ ತಂದೆ ತಾಯಿ ದುಡಿದು ನಿಮಗೆ ಹಣ ಕಟ್ಟಿ ಶಾಲೆಗೆ ಕಳಿಸ್ತಾ ಇದ್ದಾರೆ. ಆದರೂ ಕೂಡ ನೀವು ಶಾಲೆಗೆ ಶಿಸ್ತು ಮತ್ತು ಒಳ್ಳೆಯ ರೀತಿಯಿಂದ ಅಕ್ಷರ ಕಲೀಲು ಹಿಂದೇಟು ಹಾಕ್ತಿದ್ದೀರಿ. ಮುಂದೊಂದು ದಿನ ನೀವು ಇದೇ ಥರ ರೀತಿ ನೀವು ಶಿಕ್ಷಣ ಕಲಿತಿಲ್ಲ ಅಂದರೆ ನೀವು ಹಿಂದೆ ಹೆಂಗೆ ನಮ್ಮ ತಾಯಿ ತಂದೆ ಮುತ್ತೆ ಏನು ಹಿಂದಿರು ಅವರು ವ್ಯವಸಾಯ ಮಾಡುತ್ತಾ ಇದ್ದರು, ಅದೇ ರೀತಿಯಾಗಿ ನೀವು ಮುಂದೊಂದು ದಿನ ವ್ಯವಸಾಯ ಮಾಡಬೇಕಾಗ್ತದ. ನೀವು ಎಚ್ಚರದಿಂದ ಇರಬೇಕು.
ಕ್ಲಾಪ್ಸ್ ಹಾಕ್ರೋ.
ಯಾಕಂದರೆ ಶಿಕ್ಷಣ ಮಕ್ಕಳ ಆಸ್ತಿ.
ನಾವು ಎಷ್ಟೇ ಹಣ ಅಂತಸ್ತು ಗಳಿಸಿದ್ರೆ ಅದು ಮುಂದೊಂದು ದಿನ ಯಾರೋ ಕಸ್ಕೋಬೋದು.
ವಿದ್ಯೆ ಕಸ್ಕೊಂಡು
ಈ ಒಂದು ಶಿಕ್ಷಣ ಯಾರಿಂದಲೂ ಕಸಿದುಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೆ ತಾವು ಮುದ್ದು ಮಕ್ಕಳು ತಮ್ಮ ತಂದೆ ತಾಯಿ, ಹಿರಿಯರು, ಗುರುಗಳು ಮತ್ತು ನಿಮಗೆ ಒಳ್ಳೆಯ ರೀತಿಯಿಂದ ಹೇಳುವವರು ಯಾರಿದ್ರೆ ಅವ್ರಿಗೆ ನೀವು ನಮಸ್ಕಾರ ಮಾಡಬೇಕು. ಯಾಕಂದರೆ ನಿಮಗೋಸ್ಕರ ಹೇಳ್ತಾರೆ ಅವರು, ಒಳ್ಳೇದಾರಿ, ಶಿಸ್ತಿರ್ರಿ, ಶಿಸ್ತು ಶಿಕ್ಷಣ ಕಲೀರಿ, ಶಿಸ್ತು ಬಟ್ಟೆ ಹಾಕೋರಿ, ಶಿಸ್ತಿನ ಸಿಪಾಯಿ ಅಂತ ಇರ್ರಿ ಅಂತೇಳಿ ನಿಮ್ಗೆ ಒಳ್ಳೇದಕ್ಕೆ ಹೇಳ್ತಾರೆ, ಅವ್ರು ಕೆಟ್ಟದಕ್ಕೆ ಹೇಳಲ್ಲ.
ಹ್ಞೂ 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 ಸುಸ್ತಿ ಸಿಪಾಯಿ ನಾವಲ್ಲ ಬಿಡು.
ಅದಕ್ಕೆ ತಾವು ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆಯ ವಾತಾವರಣವಿದ್ದು ಇಂಥ ಒಂದು ವಾತಾವರಣದಲ್ಲಿ ತಾವು ಶಿಕ್ಷಣ ಕಲಿತಿದ್ದೀರಿ. ಮುಂದೊಂದು ದಿನ ತಾವು ಉನ್ನತ ಮಟ್ಟಕ್ಕೆ ಏರಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಯಾಕಂದರೆ ಕಾನ್ವೆಂಟ್ ಶಾಲೆಯಲ್ಲಿ ಓದೋರೇ ಡಾಕ್ಟ್ರ ಇಂಜಿನಿಯರಿಂಗ್ ಆಗ್ತಾರೆ ಅಂತೇಳಿ ಏನು ಹಿರಿಯರು ಹೇಳಿದಾರ.
ಸರಿ.
ಕನ್ನಡ ಮಾಧ್ಯಮದಲ್ಲಿ ಓದೋರು ಯಾರೂ ದೊಡ್ಡ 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 ಸ್ಥಾನದಲ್ಲಿ ಹೋಗೋದಿಲ್ಲ ಅಂತೇಳಿ ಏನು ಹೇಳ್ತಾ ಇದ್ದಾರೆ, ಅದು ಶುದ್ಧ ತಪ್ಪು. ಈಗ ನಮ್ಮ ಶಾಲೆಯಲ್ಲಿ ಡಾಕ್ಟರ್ ಪದವಿ ಪಡೆದ ಪಡೆದವರು ಕೂಡ ಇದ್ದಿದ್ದಾರೆ. ಮೊನ್ನೆ ತಾನೇ ತಾವು ಎಲ್ಲ ಮಕ್ಕಳು ಅವರಿಗೆ ಸನ್ಮಾನ ಮಾಡಿದ್ದೀರಿ.
ವರ್ಷಿತಾ.
ಅದೇ ರೀತಿಯಾಗಿ ನೀವು ಮುಂದೊಂದು ದಿನ ಇದೇ ಶಾಲೆಯಲ್ಲಿ ಡಾಕ್ಟ್ರು ಅಥವಾ ಇಂಜಿನಿಯರು ಅಥವಾ ಡಿ ಸಿ ಒ, ತಹಶೀಲ್ದಾರು, ಎಸ್ ಪಿ ಆಗಿ ನಮ್ಮ ಶಾಲೆಯಲ್ಲಿ ಸನ್ಮಾನ ಮಾಡ್ಕೊಂಡು ಹೋಗ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಅದಕ್ಕೆ ಮೊದಲು ನೀವೆಲ್ಲ ಮಾತಾಡೋದನ್ನ ಕೇಳಿದಂದ್ರೆ ನಾನು ಸ್ವಲ್ಪ ನಿಮ್ಮದು ಭಾಷಣ ಹೇಳ್ತಿದ್ದೆ, ಅದು ನಾನು ಬರ್ದಿಲ್ಲ, ಬರ್ಕೊಂಬಂದಿಲ್ಲ. ಅದಕ್ಕೆ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ. ಯಾಕಂದ್ರೆ ಒತ್ತು ಒತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನೀವು ಮಕ್ಕಳು ಏನಿದ್ದೀರಿ, ಒಂದು ಒಳ್ಳೆಯ ಒಂದು ವಾತಾವರಣದಲ್ಲಿ ಇದ್ದೀರಿ. ಯಾವ ರೀತಿ ನಾವು ಹೊಸ ಮೊಬೈಲ್ ತುಂಬಾಳಿಗೆ ಮೆಮೊರಿ ಕಾರ್ಡ್ ಹಾಕ್ತೀವಿ, ಆ ಮೆಮೊರಿ ಕಾರ್ಡ್ ಮೊಬೈಲ್ದಾಗ ಹಾಕಕ್ಕಿಂತ ಮೊದಲ ಅದು ಏನಿರ್ತದೆ, ಬ್ಲ್ಯಾಂಕ್ ಇರ್ತದೆ.
ಹ್ಞೂ. ಎಂ ಬಿ ಹಾಂ ರೀ ಸರ್.
ನಾವು ಮೆಮೊರಿ ಕಾರ್ಡ್ ಹಾಕಿದಾಗ ಯಾವ ಹಾಡ ತುಂಬ್ತೀವಿ?
ಎಲ್ಲ ಚಂದ ಇರ್ತದೆ. ನಾವು ಇರ್ತಾವೆ ರೀ.
ದೇವ್ರ ಹಾಡ ತುಂಬಿದ್ರೆ ದೇವ್ರದ ದೇವ್ರದೇ ಹಾಡ್ತಾವ.
ದೇವ್ರು ಫಿಲ್ಮ್ ಇದೆ, ಫಿಲ್ಮ್ ತುಂಬ್ತಾರೆ.
ಪಿಕ್ಚರ್ ಹಾಡ್ತಂದ್ರೆ ಪಿಕ್ಚರ್ ಹಾಡ್ತಾವ. ಆ ರೀತಿಯಾಗಿ ತಾವೇನು ನಮ್ಮ ತಮ್ಮ ತಲೆಯಲ್ಲಿ ಒಂದು ಮೆಮೊರಿ, ಬ್ಲ್ಯಾಕ್ ಮೆಮೊರಿ ಇದೆ, ಬ್ಲ್ಯಾಂಕ್ ಇದೆ, ಆ ಒಂದು ಒಳ್ಳೆಯ ಶಿಕ್ಷಣನ ನಾವಿಲ್ಲಿ ಕೊಡ್ತಾ ಇದ್ದೇವೆ.
ದೇವ್ರ ಪಿಕ್ಚರ್.
ನಿಮ್ಮ ಮೆಮೊರಿಯಲ್ಲಿ ಒಳ್ಳೆಯದನ್ನೇ ತುಂಬಿ ಕೆಟ್ಟದನ್ನೇ ಇಲ್ಲೇ ಬಿಟ್ಟು ಹೋಗ್ಬೇಕಂತೇಳಿ ಇವತ್ತು ತಮ್ಮೆಲ್ಲರಲ್ಲಿ ಹೇಳ್ತಾ, ಇವತ್ತೇ ನನ್ನ ಕರೆಸಿ ಮಾತಾಡಕ್ಕೆ ಅವಕಾಶ ಕೊಟ್ಟ ಈ ಶಾಲೆಯ ಮುಖ್ಯ ಗುರುಗಳಿಗೆ ಮತ್ತು ಸಮಸ್ತ ಸಿಬ್ಬಂದಿಯವರಿಗೆ ವಂದಿಸ್ತಾ ಒಂದೆರಡು ಮಾತು ಮುಗಿಸ್ತೇನೆ.